ಪ್ರಯತ್ನ ಮಾಡ್ತೀನಿ, ನನ್ನ ಮಗಳು. ಶಕ್ತಿ. ಹುಣ್ಣಿಮೆ ಬೆಳದಿಂಗಳು ಮೈ ತುಂಬಿದ ಹೆಣ್ಣು, ಗುಂಪಲ್ಲಿ ಎಲ್ಲರಿಗೂ ನನ್ ಮೇಲೆ ಕಣ್ಣು. ನಕ್ಕರೆ ನವರತ್ನವು ಚೆಲ್ಲಾಡುವ ಸೊಬಗು, ಸಿಕ್ಕರೆ ಸಂತೋಷವು ಕೈ ಸೇರಿದ ಬೆರಗು. ನಾ ಕಣ್ಣು ಬಿಟ್ಟಾಗ ಮೈ ಮುಟ್ಟಿ ನಕ್ಕ, ತಲಕಾಡು ಮರಳಾಯ್ತು ಮಾಲಿಂಗಿ ಮಡುವಾಯ್ತು. ನಾ ಕಣ್ಣು
ಎಲ್ಲೋ ಅದು ಎಲ್ಲೋ ಕಿವಿ ತುಂಬೋ ರಾಗ, ಕೇಳೋ ಕ್ಷಣವೆಲ್ಲ ಸವಿ ನೆನಪಿನ ಶುಭಯೋಗ. ಎಲ್ಲೋ ಅದು ಎಲ್ಲೋ ಕಿವಿ ತುಂಬೋ ರಾಗ, ಕೇಳೋ ಕ್ಷಣವೆಲ್ಲ ಸವಿ ನೆನಪಿನ ಶುಭಯೋಗ. ಈ ಕಣ್ಗಳ ಗೂಡಿನಲ್ಲಿ ಹೊಸರಾಗದ ಚಿಲಿಪಿಲಿಯೋ, ಈ ಉಸಿರಿನ ಹಾಡಿನಲ್ಲಿ ಅನುರಾಗದ ಕಚ್ಚಗುಳಿಯೋ. ನೆನಪಿ ನನ್ನ ಮೈಪುಳಕ, ನೆನಪಿ ನನ್ನ ಮೈಪುಳಕ, ನೆನಪಿ ನನ್ನ ದನ ಕನಕ, ನೆನಪು ಒಂದೇ ಕೊನೆ ತನಕ. ಎಲ್ಲೋ ಅದು ಎಲ್ಲೋ ಕಿವಿ ತುಂಬೋ ರಾಗ, ಕೇಳೋ ಕ್ಷಣವೆಲ್ಲ ಸವಿ ನೆನಪಿನ ಶುಭಯೋಗ.
ನಿನಗಿದು ಅರ್ಪಣೆ ಭಕ್ತಿಯ ಧೂಪ. ಹೇ ಪ್ರಭು ನಿನಗಿದು ನಮ್ಮ ನಮಸ್ಕಾರ, ಹೇ ಪ್ರಭು ನಿನಗಿದು ನಮ್ಮ ನಮಸ್ಕಾರ. ಓಂಕಾರ.
ಪ್ರಿಯ ಹೇ ಗಣಪ, ಸಾಕಾರ ವಂದನೆ ಹೇ ಗಣಪ.
ವೀಕ್ಷಕರೇ, ಕೇಳಿದ್ರಲ್ಲ ಇವರ ಸುಮಧುರವಾದಂತಹ ಸಂಗೀತವನ್ನ, ಸುಮಧುರವಾದಂತಹ ಹಾಡನ್ನ. ಇಂತಹ ಹಾಡುಗಳಿಗೂ ಭಾವ ಭಾವನಾತ್ಮಕವಾದಂತಹ ಗಾಯನವನ್ನ ಮಾಡುವಂತಹ ಏನು ನಮ್ಮ ಸ್ಥಳೀಯ ಕೊಟ್ಟೂರಿನ ಕಲಾ ಪ್ರತಿಭೆ ಗಾಯಕಿ H B ಪರಿಮಳ ಬಸವರಾಜ್ ಇವರು ಈಗಾಗಲೇ ಹಲವಾರು ಕಾರ್ಯಕ್ರಮಗಳನ್ನು ನೀಡುವುದರ ಮೂಲಕ ಹೆಸರನ್ನು ಪಡೆದುಕೊಂಡಿದ್ದಾರೆ. ಸಂಗೀತ ಲೋಕದಲ್ಲಿ, ಕಲಾ ಕಲಾವಿದರ ಲೋಕದಲ್ಲಿ ಗಾಯಕಿಯಾಗಿ ತಮ್ಮದೇ ಆದಂತಹ ಒಂದು ಹೆಜ್ಜೆ ಗುರುತುಗಳನ್ನು ಮೂಡಿಸುವುದರ ಮೂಲಕ ಅನೇಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಮೆಚ್ಚುಗೆಯನ್ನ ಪಡೆದುಕೊಂಡಿರುವಂತಹ ಕೊಟ್ಟೂರಿನ ಗಾಯಕಿ H B ಪರಿಮಳ ಬಸವರಾಜ್ ಇವರಿಗೆ ಇವರ ಕಲೆಯನ್ನು ಗುರುತಿಸುವುದರ ಮೂಲಕ ಇವರ ಹಲವಾರು ಕಾರ್ಯಕ್ರಮಗಳ ವಿವರಣೆಯನ್ನು ಪಡೆದುಕೊಳ್ಳುವುದರ ಮೂಲಕ ಕನ್ನಡ ಫಿಲ್ಮ್ ಚೇಂಬರ್ ಸಂಸ್ಥೆ ಏನಿದೆ, ಆ ಸಂಸ್ಥೆ ವಿಜಯನಗರ ಜಿಲ್ಲೆಯ ಉಪಾಧ್ಯಕ್ಷರನ್ನಾಗಿ ನೇಮಿಸಿ ಆದೇಶವನ್ನು ಹೊರಡಿಸಿದೆ. ಕನ್ನಡ ಫಿಲ್ಮ್ ಚೇಂಬರ್ನ ಅಧ್ಯಕ್ಷರಾದಂತಹ ಎಂ ಎಸ್ ರವೀಂದ್ರ ಅವರು, ರಾಜ್ಯಾಧ್ಯಕ್ಷರಾದಂತಹ ರವೀಂದ್ರ ಅವರು H B ಪರಿಮಳ ಬಸವರಾಜ್ ಆದೇಶವನ್ನು ಹೊರಡಿಸಿದ್ದಾರೆ. ಕನ್ನಡ ಫಿಲ್ಮ್ ಚೇಂಬರ್ ಸಂಸ್ಥೆಯ ಜಿಲ್ಲಾ ವಿಜಯನಗರ ಜಿಲ್ಲಾ ಉಪಾಧ್ಯಕ್ಷರನ್ನಾಗಿ ನೇಮಿಸಿ ಆದೇಶವನ್ನು ಹೊರಡಿಸಿದ್ದಾರೆ ರಾಜ್ಯಾಧ್ಯಕ್ಷರಾದಂತಹ ಎಂ ಎಸ್ ರವೀಂದ್ರ ಅವರು. ಕಲೆ ಎನ್ನುವಂತಹದ್ದು ಯಾರ ಸೊತ್ತು ಅಲ್ಲ, ಯಾರ ಆಸ್ತಿಯೂ ಅಲ್ಲ. ಪ್ರತಿಭೆ ಎಲ್ಲಿರುತ್ತೆ ಅದು ನಾವೆಷ್ಟೇ ಮರೆಮಾಚಿದ್ರು, ನಾವೆಷ್ಟೇ ಮುಜುಗರ ಪಟ್ಟುಕೊಂಡ್ರು, ನಾವೆಷ್ಟೇ ಅದನ್ನ ಅದುಮಿಟ್ಟುಕೊಂಡ್ರು ಕೂಡ ಪುಟಿದೇಳುವಂತಹ ಒಂದು ವಸ್ತು, ಒಂದು ಪ್ರತಿಭೆ. ಅಂತಹ ಒಂದು ಪ್ರತಿಭೆ H B ಪರಿಮಳ ಬಸವರಾಜ್ ಇವರಲ್ಲಿ ಗುರುತಿಸಿದಂತಹ ಹಿರಿಯ ಗಾಯಕಿಯಾದಂತಹ ವರಮಹಾಲಕ್ಷ್ಮಿಯವರು ಇವರನ್ನು ಗುರುತಿಸಿ ಇಂತಹ ಒಂದು ಜವಾಬ್ದಾರಿ ಸ್ಥಾನವನ್ನ ವಹಿಸಿದ್ದಾರೆ. ಕೊಟ್ಟೂರಿನ ಗಾಯಕಿಯಾದಂತಹ H B ಪರಿಮಳ ಬಸವರಾಜ್ ಅವರು ಹಿರಿಯ ಗಾಯಕಿಯಾದಂತಹ ವರಮಹಾಲಕ್ಷ್ಮಿ ಹಾಗೂ ಜಿಲ್ಲಾಧ್ಯಕ್ಷರಾದಂತಹ ಸಿ ಹನುಮಂತಪ್ಪ ಇವರಿಗೆ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. ಅದೇ ರೀತಿಯಾಗಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಗೂ ಕೂಡ ಭಾಜನರಾಗಿದ್ದಾರೆ ಈ ಗಾಯಕಿ. ಕೊಟ್ಟೂರಿನ H B ಪರಿಮಳ ಬಸವರಾಜ್ ಅವರು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಗೂ ಕೂಡ ಆಯ್ಕೆಯಾಗಿದ್ದಾರೆ. ಡಿಸೆಂಬರ್ ಇಪ್ಪತ್ತೈದರಂದು, ಇದೇ ತಿಂಗಳು ಇಪ್ಪತ್ತೈದರಂದು ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಒಂದು ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವು ಕೂಡ ನಡೆಯಲಿದೆ. ಇಂತಹ ಒಂದು ಕಲೆಯ ರಂಗದಲ್ಲಿ, ಗಾಯನ ರಂಗದಲ್ಲಿ, ಸಂಗೀತ ಕ್ಷೇತ್ರದಲ್ಲಿ ನಾನು ಯಾವ ಸೇವೆಯನ್ನ ಸಲ್ಲಿಸ್ತಾ ಇದ್ದೀನಿ, ನನ್ನ ಸೇವೆ ಏನಿವತ್ತು ಜನರ ಮನಸ್ಸನ್ನ ತಟ್ತಾ ಇದೆ, ಜನರ ಮನಸ್ಸಿನಲ್ಲಿ ಮೂಡ್ತಾ ಇದೆ, ಅದೆಲ್ಲದಕ್ಕೂ ಕಾರಣ ನನ್ನ ಪತಿಯವರಾದಂತಹ ಬಸವರಾಜ್ ಎನ್ನುವಂತಹ ಬಸವರಾಜ್ ಅವರು ಎನ್ನುವಂತಹ ಮಾತನ್ನು ಕೂಡ ಹೇಳಿದ್ದಾರೆ. ನಮ್ಮ ವಾಹಿನಿಯೊಂದಿಗೆ ಮಾತನಾಡಿದಂತಹ ಗಾಯಕಿ, ಕೊಟ್ಟೂರಿನ ಗಾಯಕಿ ಎಚ್ ಬಿ ಪರಿಮಳ ಇವರು, ನಾನು ಯಾವುದೇ ಒಂದು ಹೆಣ್ಣು ಮಗಳು ಯಾವುದೇ ಒಂದು ಕ್ಷೇತ್ರದಲ್ಲಿ ತಾನು ಸೇವೆ ಸಲ್ಲಿಸಬೇಕು, ಆ ಕ್ಷೇತ್ರದಲ್ಲಿ ಸಾಧನೆ ಮಾಡಬೇಕು ಅಂದ್ರೆ ಮನೆಯವರ, ಕುಟುಂಬದವರ ಸಹಕಾರ ಅಗತ್ಯ. ಅಂತಹ ಒಂದು ಸಹಕಾರವನ್ನ ನನ್ನ ಪತಿಯವರಾದಂತಹ ಬಸವರಾಜರವರು ನೀಡಿದ್ರಿಂದ ನಾನು ಇವತ್ತು ಸಂಗೀತ ಕ್ಷೇತ್ರದಲ್ಲಿ ಗುರುತಿಸಿಕೊಳ್ಳೋದಕ್ಕೆ ಸಾಧ್ಯ ಆಯಿತು. ಇಂತಹ ಒಂದು ಹಲವು ಹತ್ತು ಪ್ರಶಸ್ತಿಗಳನ್ನ ಪಡೆಯೋದಕ್ಕೂ ಕೂಡ ಸಾಧ್ಯವಾಯಿತು ಎನ್ನುವಂತಹ ಮಾತನ್ನು ಕೂಡ ಹೇಳಿದ್ದಾರೆ ಗಾಯಕಿ, ಕೊಟ್ಟೂರಿನ ಗಾಯಕಿ ಎಚ್ ಬಿ ಪರಿಮಳ ಬಸವರಾಜ್ ಅವರು. ಪರಿಮಳ ಬಸವರಾಜ್ ಅವರು ಈಗಾಗಲೇ ಹಲವಾರು ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುವುದರ ಮೂಲಕ ಸಂಗೀತದ ಸುಧೆಯನ್ನ ಹರಿಸಿದ್ದಾರೆ, ಪ್ರೇಕ್ಷಕರ ಮನಗೆದ್ದಿದ್ದಾರೆ, ಪ್ರೇಕ್ಷಕರ ಮೆಚ್ಚುಗೆಗೆ, ಚಪ್ಪಾಳೆಗೆ, ಸೀಟೆಗೆ ಭಾಜನರು ಕೂಡ ಆಗಿದ್ದಾರೆ. ಕೇವಲ ಭಾವಗೀತೆಗಳನ್ನ ಏನು ಭಾವಗೀತೆಗಳನ್ನಷ್ಟೇ ಅಲ್ಲದೆ ರೊಮಾಂಟಿಕ್ ಹಾಡುಗಳನ್ನು ಕೂಡ ಹಾಡುವುದರ ಮೂಲಕ ಜನಮೆಚ್ಚುಗೆಯನ್ನು ಗಳಿಸಿರುವಂತಹ ಎಚ್ ಬಿ ಪರಿಮಳ ಬಸವರಾಜ್ ಅವರು ಸಂಗೀತ ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚಿನ ಹೆಸರನ್ನು ಪಡೆದುಕೊಳ್ಳಲಿ, ತಮ್ಮ ಹೆಜ್ಜೆ ಗುರುತುಗಳನ್ನು ಮೂಡಿಸಲಿ, ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದಲ್ಲಿ ಕೂಡ ಅವರ ಹೆಸರು ಪರಿ ಪಸರಿಸಲಿ ಎನ್ನುವಂತಹ ಒಂದು ಆಶಯವನ್ನು ಕೂಡ ನಮ್ಮ ಕಲ್ಯಾಣ ಕರ್ನಾಟಕ ಕನ್ನಡಿ ಸುದ್ದಿವಾಹಿನಿ ಬಯಸುತ್ತದೆ. ಕೊಟ್ಟೂರಿನವರು ಇಪ್ಪತ್ತರಂದು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಗೂ ಕೂಡ ಆಯ್ಕೆಯಾಗಿದ್ದಾರೆ. ಡಿಸೆಂಬರ್ ಇಪ್ಪತ್ತೈದರಂದು ರವೀಂದ್ರ ಕಲಾಕ್ಷೇತ್ರದಲ್ಲಿ, ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಈ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವು ಕೂಡ ಜರುಗಲಿದೆ. ತನ್ನೆಲ್ಲ ಬೆಳವಣಿಗೆಗೆ ಏನು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂತ ಎಲ್ಲರಿಗೂ ಕೂಡ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ ಗಾಯಕಿ ಎಚ್ ಬಿ ಪರಿಮಳ ಬಸವರಾಜ್ ಅವರು.